ಸರ್ಕಾರ ಬಡವರಿಗೆ ನೀಡುತ್ತಿರುವುದು ಅನ್ನಭಾಗ್ಯ, ಆದರೆ ಇಲ್ಲಿ ನಡೆಯುತ್ತಿರುವುದು ದುಡ್ಡಿನ ಭಾಗ್ಯ. ಪ್ರಿಯ ವೀಕ್ಷಕರೇ, ಅಮೋಘ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಸಿವು ಮುಕ್ತ ಕರ್ನಾಟಕ ಅಂತ ನಾವು ಹೇಳ್ತೇವೆ, ಆದ್ರೆ ಇಲ್ಲಿ ನೋಡಿ ವೀಕ್ಷಕರೇ, ಸರ್ಕಾರದಿಂದ ಬಡವರಿಗೆ ಬರುವ ಅಕ್ಕಿಯನ್ನು ಕೆಲವು ರೇಷನ್ ಅಂಗಡಿಕಾರರು ಅಕ್ಕಿ ಮಾಫಿಯಾದವರಿಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಅಂಥದ್ದೊಂದು ಘಟನೆ ನಮ್ಮ ಹುಬ್ಬಳ್ಳಿಯ ಅಕ್ಕಿ ಹೊಂಡದಲ್ಲಿರುವ ರೇಷನ್ ಅಂಗಡಿಯ ಮಾಲಕ ಬರುವ ರೇಷನ್ ಪಡಿತರಿಗೆ ಅಕ್ಕಿಯನ್ನು ನೀಡುವ ಜಾಗದಲ್ಲಿ ದುಡ್ಡನ್ನು ನೀಡ್ತಾ ಇದ್ದಾನೆ. ಇಂತಹ ಸಾಕಷ್ಟು ಘಟನೆಗಳು ಹುಬ್ಬಳ್ಳಿಯಲ್ಲಿ ನಡೀತಾ ಇದ್ರೂ ಕೂಡ ಆಹಾರ ಇಲಾಖೆ ಕಣ್ಣು ಮುಚ್ಚಿ ಕುಳಿತಿರುವುದು ಸಾರ್ವಜನಿಕರಿಗೆ ಅನುಮಾನಕ್ಕೆ ಕಾರಣವಾಗುವಂತಿದೆ. ಇಂಥ ಅಂಗಡಿಕಾರರಿಗೆ ಯಾವ ಕ್ರಮ ಕೈಗೊಳ್ಳುತ್ತಾರೆ ಎನ್ನುವುದನ್ನು ಕಾದು ನೋಡೋಣ.